Hi everybody, welcome back to another vlog. ನೀವು ನೋಡ್ತಾ ಇದ್ದೀರಾ Jayashree Kitchen YouTube channel. ಇವತ್ತು ನಾನು ನಿಮಗೆ ಹುರುಳಿಕಾಳು ಹಾಗೂ ಹೀರೆಕಾಯಿನ ಬಳಸ್ಕೊಂಡು ಒಂದು ಸಾಂಬಾರನ್ನ ರೆಸಿಪಿನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದು 2 ಸ್ಪೂನಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ, ಒಂದು ಪೂರ್ತಿ ಬೆಳ್ಳುಳ್ಳಿ ಗಡ್ಡೆ, ಚಿಕ್ಕದೊಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧ ಇಂಚಷ್ಟು ಶುಂಠಿ, 4ರಿಂದ 5 ಪೀಸು ಹಸಿ ತೆಂಗಿನಕಾಯಿ, ತೆಂಗಿನಕಾಯಿ ತುರಿ ಇದ್ದರೆ 2 ಸ್ಪೂನ್ ತೊಗೊಳ್ಳಿ. ಸೊ ಇದಿಷ್ಟನ್ನು ನಾನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವಿವಾಗ ಒಂದು ಮಸಾಲೆ ರೀತಿ ಮಿಕ್ಸಿ ಮಾಡ್ಕೊಳ್ಬೇಕು. ಅದಕ್ಕೆ ಎಲ್ಲ ನಾನು ತೋರಿಸಿದ್ದು ಅಷ್ಟು ಇಂಗ್ರೀಡಿಯೆಂಟ್ಸ್ನ ಕಾಳು ಮತ್ತು ಹೀರೆಕಾಯಿನ ಬಿಟ್ಬಿಟ್ಟು ಪ್ಲೇಟಲ್ಲಿ ಏನೇನು ನಾನು ಇಂಗ್ರೀಡಿಯೆಂಟ್ಸ್ ತೋರಿಸಿದೆ ಅಷ್ಟನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು 4 ಲವಂಗ ತೊಗೊಳ್ಬೇಕು. ಆಮೇಲೆ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ತೊಗೊಳ್ಬೇಕು. ಈ ಸಾಂಬಾರು ಪುಡಿ ನಾವು ಮನೇಲೇ ಮಾಡಿಸಿರೋವಂಥದ್ದು. ನೀವು ಅಂಗಡಿಯಿಂದ ತೊಗೊಂಬಂದಿರೋ ಸಾಂಬಾರು ಪುಡಿ ಬೇಕಿದ್ದರೂ ಹಾಕ್ಬೋದು, ಇಲ್ಲ ಮನೇಲಿದ್ದರೆ ಅದೇ ಸಾಂಬಾರು ಪುಡಿನ ಬಳಸ್ಬೋದು. 2 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಪೂರ್ತಿ ಗ್ರೈಂಡ್ ಮಾಡ್ಕೋಬೇಕು. ಫುಲ್ ಪೇಸ್ಟ್ ಆಗಬೇಕು, ಯಾವುದೇ ರೀತಿ ತರಿತರಿಯಾಗಿ ಅಥವಾ ಏನು ಕಾಯೆಲ್ಲ ಹಾಗಾಗಿ ಇರಬಾರ್ದು. ಎಲ್ಲ ಪೂರ್ತಿ ಬ್ಲೆಂಡಾಗಿ ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಬೇಕು. ಇವಾಗ ನಾನು ಆಲ್ರೆಡಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಬಿಸಿ ಮಾಡೋಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ, I mean ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ತೀನಿ. ಸೊ ಎಣ್ಣೆ ಕಾಯ್ದಿದೆ, ಸಾಸಿವೆ ಮತ್ತು ಜೀರಿಗೆ ಸಿಡಿತಾ ಇದೆ. ಇವಾಗ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಗ್ಗರಣೆಗೋಸ್ಕರ. ಆಮೇಲೆ ಕರಿಬೇವನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಇದಕ್ಕೆ ಮೊಳಕೆ ಕಾಳು ಏನು ತೊಗೊಂಡಿದ್ವಿ ಹುರುಳಿಕಾಳು, ಅದನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಹಂಗೆ ಒಂದು 10 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಇದ್ರ ಜೊತೆಗೆ ಹೀರೆಕಾಯಿ ನಾನು ತೊಗೊಂಡಿದ್ದೆ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಆಲೂಗಡ್ಡೆ ಇದ್ರೂ ಸೇರಿಸ್ಕೊಳ್ಬೋದು. ಇವತ್ತು ನನ್ನ ಮನೇಲಿ ಆಲೂಗಡ್ಡೆ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ ಅಷ್ಟೇ. ಇವಾಗ 2 ಚಿಟಿಕೆಯಷ್ಟು ಅರಿಶಿನ ನಾನು ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಎಲ್ಲ ಕಾಳುಗಳಿಗೆ ಮತ್ತು ಕಾಯಿಗೆ ನೀಟಾಗಿ ಹೊಂದ್ಕೋಬೇಕು, ಆ ರೀತಿ ಒಂದು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಕಂಪ್ಲೀಟಾಗಿ ಈ ಕಾಳು ಮತ್ತು ಹೀರೆಕಾಯಿನ ಹುರ್ಕೊಳ್ಬೇಕು ಕ್ಲೀನಾಗಿ. 2 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕೈ ಬಿಡದೇ ಹುರ್ಕೊಳ್ಳಿ. ಆವಾಗ ಕಾಳಲ್ಲಿರುವಂತಹ ಹಸಿ ವಾಸನೆ ಕ್ಲೀನಾಗಿ ಹೊಟ್ಟೋಗುತ್ತೆ. 2 ನಿಮಿಷ ಬೇಕೇ ಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಾವು ಕೈ ಆಡ್ತಿರೋದ್ರಿಂದ ಅದೇನು ತಳ ಹಿಡಿಯೋ ಚಾನ್ಸಸ್ ಇರಲ್ಲ. ಸೊ ಸೌಟಲ್ಲಿ ಈ ಥರ ಕೈ ಆಡ್ತಾ ಇರಬೇಕು, ಕ್ಲೀನಾಗಿ ಹುರ್ಕೊಳ್ಬೇಕು.
ಹಸಿ ವಾಸನೆ ಹೋಗೋ ತನಕ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ನಾನು ಈ ರೀತಿ ಕ್ಲೀನಾಗಿ ಹುರ್ಕೊಂಡಿದ್ದೀನಿ. 2 ನಿಮಿಷ ಆದಮೇಲೆ ನಾವು ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ಅದೇ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಜಾರಲ್ಲಿದ್ದಂಥ ಮಸಾಲೆ ಎಲ್ಲನೂ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ 2 ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಇವಾಗ 2 ನಿಮಿಷ ಈ ಮಸಾಲೆ ಮತ್ತು ಕಾಳುಗಳು ನೀಟಾಗಿ ಮತ್ತೆ ಹುರಿಬೇಕು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ. ಇವಾಗಲೂ ಅಷ್ಟೇ ಕೈ ಬಿಡಬೇಡಿ, ಈ ರೀತಿ ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು. ಯಾಕೆಂದರೆ ನಾವು ನೀರು ಹಾಕದೇ ಇರೋ ಕಾರಣ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಈ ಥರ ಸೌಟಲ್ಲಿ ಕೈ ಆಡ್ತಾ ಇರಬೇಕು. ಸೊ 2 ನಿಮಿಷ ಆಗಿದೆ. ಇವಾಗ ಈಗ ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಸಾಂಬಾರು ಅದನ್ನು ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಬಿಟ್ರೆ ತೆಳುವಾಗ್ಬಿಡುತ್ತೆ. ಇಲ್ಲಿ ನಾನು ನೋಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಯೂಸ್ ಮಾಡಿರೋದ್ರಿಂದ ಆಮೇಲೆ ಸಾಂಬಾರು ಬೇಯ್ತಾ ಬೇಯ್ತಾ ಗಟ್ಟಿ ಬರುತ್ತೆ. ಈಗ ನೋಡೋಕ್ಕೆ ಸದ್ಯಕ್ಕೆ ನೀರು ಥರ ಇದೆ, ಅದು ಬೇಯ್ತಾ ಬೆಂದ ಮೇಲೆ ಪೂರ್ತಿ ಗಟ್ಟಿ ಬರುತ್ತೆ. ಸೊ ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎಲ್ಲೂ ನಿಮಗೆ ಉಪ್ಪು ಹಾಕಿರೋದನ್ನ ಫಸ್ಟು ತೋರಿಸಿಲ್ಲ. ಸೊ ಇದೇ ಫಸ್ಟು ನಾವು ಉಪ್ಪನ್ನು ಆ್ಯಡ್ ಮಾಡ್ತಾ ಇರೋದು. ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ನಾನು ವಿಷಿಲ್ ಬರ್ಸ್ಕೊಳ್ಳೋಕ್ಕೆ ಅಂತ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಲ್ಲಿ 2 ವಿಷಿಲ್ ಬರಬೇಕು. ಆಲ್ರೆಡಿ ನಾವು ಹುರುಳಿಕಾಳನ್ನ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿರೋದ್ರಿಂದ 2 ವಿಷಿಲ್ ಸಾಕು, ಕಾಳು ಆರಾಮಾಗಿ ಬೇಯುತ್ತೆ. ಸೊ ಆಮೇಲೆ ಎರಡನೇ ವಿಷಿಲ್ ಆದಮೇಲೆ ನಾವು ಆ ದಮ್ಮನ್ನು ಹಾಗೆ ಬಿಟ್ಟಿರ್ತೀವಲ್ಲ, ಅದೇ ತಣ್ಣಗಾಗಬೇಕು ಅಂತ. ಸೊ ಹಂಗಾಗಿ ಆ ದಮ್ಮಲ್ಲಿ ಆಲ್ಮೋಸ್ಟ್ ಕಾಳು ಬೆಂದಿರುತ್ತೆ. ಸೊ ಇವಾಗ 2 ವಿಷಿಲ್ ಆಗಿದೆ, ಸಾಂಬಾರು ರೆಡಿ ಇದೆ. ನೋಡಿ ಕಾಳು ತೋರಿಸ್ತೀನಿ, ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಕಾಳು ನಾನು ಸಾಂಬಾರು ಹೇಳಿದ್ನಲ್ಲ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ, ಇವಾಗ ನೋಡ್ತಿರ್ಬೋದಲ್ಲ ಗಟ್ಟಿ ಬಂದಿದೆ. ಇದು ರಾಗಿ ಮುದ್ದೆಗೆ ಆಮೇಲೆ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಗಟ್ಟಿ, ನೀವು ಗಟ್ಟಿಯಾಗೂ ಮಾಡ್ಕೊಳ್ಬೋದು ನೀರು ಕಡಿಮೆ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲೇ. ಆವಾಗ ಇಡ್ಲಿಗೂ ಮತ್ತು ದೋಸೆಗೆ ನೀವು ಯೂಸ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ, ಸ್ಮೆಲ್ಲು ಟೇಸ್ಟು ಎಲ್ಲ ಹದವಾಗಿ ತುಂಬ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you.